Welcome to the World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ವರ್ಷದ ಕೊನೆಯ ಮೌಲ್ಯಮಾಪನ, ಅದುವೇ ಸಂಕಲಾತ್ಮಕ ಮೌಲ್ಯಮಾಪನ ಎರಡು. ಸೊ ಇಲ್ಲಿ ನಾಲ್ಕನೇ ತರಗತಿಗೆ ಇಂಗ್ಲಿಷ್ ವಿಷಯ ಕುರಿತು ಐವತ್ತು ಅಂಕಗಳನ್ನು ಬಳಸ್ಕೊಂಡು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ವಿತ್ ಆನ್ಸರ್ಸ್. ಕೆಲವು ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಆನ್ಸರ್ಸು ಹಾಕಿ ಅಂತ, ಹಾಗಾಗಿ ವಿತ್ the ಆನ್ಸರ್ಸನ್ನು ಈ ಕ್ವೆಶನ್ ಪೇಪರ್ ರೆಡಿ ಮಾಡಿದ್ದೀನಿ. ಸೊ ಸೆಕೆಂಡ್ ಸೆಮ್ ಅಂದಾಗ ಅಲ್ಲಿ ಹಲವಾರು ಪಾಠಗಳು ನಾವು ಕವರ್ ಮಾಡಬೇಕಾಗುತ್ತೆ. ಹಾಗಾಗಿ ನಾವು ಐವತ್ತು ಅಂಕಗಳ ಮಾದರಿ ಪ್ರಶ್ನೆಯನ್ನು ತೆಗೆದಿದ್ದೀನಿ. ಸೊ ಇದನ್ನು ನಾವು ಇಪ್ಪತ್ತಕ್ಕೆ ಕನ್ವರ್ಟ್ ಮಾಡಿ ನಮ್ಮ ಮಾರ್ಕ್ ರಿಜಿಸ್ಟರಲ್ಲಿ ತುಂಬಬೇಕಾಗುತ್ತೆ. ಫಸ್ಟ್ ಕ್ವೆಶನ್ಗೆ ಹೋಗೋಣ. Match the following words from column A to column B. So ಇಲ್ಲಿ ಕಾಣ್ಬೋದು, ಕಾಲಮ್ ಎ ಇದೆ, ಕಾಲಮ್ ಬಿ ಇದೆ. ಒಂದು ಕಡೆ ಪ್ರಾಣಿಗಳ ಹೆಸರಿದೆ, ಇನ್ನೊಂದು ಕಡೆ ಅವು ಮಾಡುವಂತಹ ಧ್ವನಿಗಳಿದೆ. ಸೊ ಇವುಗಳನ್ನು ಮ್ಯಾಚ್ ಮಾಡಬೇಕಾಗುತ್ತೆ. ಇಲ್ಲಿ ಆನ್ಸರ್ ಕೊಟ್ಟಿದ್ದೀನಿ ಆಗಲೇ. ಇದು ಮೇನ್ ಕ್ವೆಶನ್ ಒನ್, ಐದು ಅಂಕ. So second main question, complete the following, complete the poem. Sometimes I feel happy. So ಈ ಪದ್ಯ ನಾವು ಹತ್ತನೇ ಚಾಪ್ಟರಲ್ಲಿ ಅಡಿಷ್ನಲ್ ಆ್ಯಕ್ಟಿವಿಟಿ ಅಂತಿದೆ. ಸೊ ಅದರಲ್ಲಿ ಎರಡನೇದು ಸಿಂಗ್ the song ಅಂತಿದೆ. ಸೊ ಅಲ್ಲಿಂದ ತಗೊಂಡಂತಹ ಪದ್ಯ ಇದು. Sometimes I feel happy, sometimes I feel sad, sometimes I feel curious, sometimes I feel mad. So ಇದಕ್ಕೆ ಐದು ಅಂಕ. Third main question, give the meanings for the following words. So ಇಲ್ಲಿ ಕಾಣ್ಬೋದು, ಪದಗಳಿಗೆ ಅರ್ಥವನ್ನು ಕೇಳಿದ್ದೀನಿ. ಇದು ಐದು ಅಂಕಗಳ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ, ಸೇ the poem, ಪದ್ಯವನ್ನು ಹೇಳಬೇಕಾಗತ್ತೆ. ಫೈವ್ ಲಿಟಲ್ ಸೋಲ್ಜರ್ಸ್, ಈ ಪದ್ಯವನ್ನು ಹೇಳಬೇಕಾಗತ್ತೆ. ಇದು ಐದು ಅಂಕಗಳ ಪ್ರಶ್ನೆ. Fifth main question, add E R or R to the words given below. So ಇಲ್ಲಿ ಮೂಲ ಪದಕ್ಕೆ ನಾವು ಇ ಆರ್ ಅಥವಾ ಆರನ್ನು ಸೇರಿಸಿ ಪದರಚನೆ ಮಾಡಬೇಕಾಗತ್ತೆ. ಸೊ ಇದಕ್ಕೆ ಐದು ಅಂಕವನ್ನು ಕೊಟ್ಟಿದ್ದೀನಿ. ಸೊ ಇದು ಐದನೇ ಮೇನ್ ಪ್ರಶ್ನೆ. ಸೊ ಆರನೇ ಮೇನ್ ಪ್ರಶ್ನೆಯಲ್ಲಿ choose the correct answers and fill in the blanks ಇದೆ. ಸೊ ಇಲ್ಲಿ ಕೆಳಗಡೆ ಆಪ್ಷನ್ಸ್ ಕೊಟ್ಟಿದ್ದೀನಿ, ಅದನ್ನು ನೋಡಿ ತುಂಬಬೇಕಾಗುತ್ತೆ. ಸೊ ಇಲ್ಲಿ ಕಾಣ್ಬೋದು, ಒಟ್ಟಾರೆ ಐದಿದೆ, ಹತ್ತು ಅಂಕಗಳ ಪ್ರಶ್ನೆ ಇದು. ಸೊ ಇಲ್ಲಿ ಮೂರನ್ನು ನೀವು ಕಾಣ್ಬೋದು. ಸೊ ಆರನೇ ಮೇನ್ ಪ್ರಶ್ನೆಯ ಮುಂದುವರೆದ ಭಾಗ ನಾಲ್ಕನೇ ಪ್ರಶ್ನೆ ಮತ್ತು ಐದನೇ ಪ್ರಶ್ನೆ ಇಲ್ಲಿ ಕಾಣ್ಬೋದು. ಸೊ ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, fill in the blanks with the suitable prepositions. So ಐದನ್ನು ಕೊಟ್ಟಿದ್ದೀನಿ, ಇದಕ್ಕೆ ಐದು ಅಂಕ. ಬಿಟ್ಟ ಸ್ಥಳವನ್ನು ಮಕ್ಕಳು ಇಲ್ಲಿ ಪ್ರೆಪೋಸಿಷನ್ ಬಳಸ್ಕೊಂಡು ತುಂಬಬೇಕಾಗತ್ತೆ. ಸೊ ಇಲ್ಲಿ ನೀವು ನಾಲ್ಕು ಕಾಣ್ಬೋದು.
ಸೊ ಸೆವೆಂತ್ ಮೇನ್ ಕ್ವೆಶನಲ್ಲಿ ಇದು ಫಿಫ್ತ್ ಕ್ವೆಶನ್. ಸೊ ಟೋಟಲಿ ಐದು ಅಂಕಗಳು ಇದಕ್ಕೆ. ಮುಂದಿನದು answer the following questions. So ಇಲ್ಲಿ ಐದು ಕ್ವೆಶನ್ಸನ್ನು ಕೊಟ್ಟಿದ್ದೀನಿ, ಒಟ್ಟಾರೆ ಹತ್ತು ಅಂಕಗಳು ಇವು. ಸೊ ಇಲ್ಲಿ ಕಾಣ್ಬೋದು, list out any five musical instruments: tabla, flute, harmonium, drum, guitar. Second question, from which state are you? I am from Karnataka. What was Birbal in the court of Akbar? Birbal was a minister in the court of Akbar. Who led the shepherd boy to the throne? The emperor led the shepherd boy to the throne. What color balloons did the balloon man sell? The balloon man sold balloons with red, purple, blue and green colors. So ಈ ರೀತಿಯಾಗಿ ಒಟ್ಟಾರೆ ಐದು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ. ಸೊ ಇನ್ನೊಂದು ಬಾರಿ ಐವತ್ತು ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ನೋಡೋಣ. ಸೊ ಇದು ಫಸ್ಟ್ ಮೇನ್ ಕ್ವೆಶ್ಚನ್ ಐದು ಅಂಕಗಳಿಗೆ, ಸೆಕೆಂಡ್ ಮೇನ್ ಕ್ವೆಶ್ಚನ್ ಐದು ಅಂಕಗಳಿಗೆ, ಥರ್ಡ್ ಮೇನ್ ಕ್ವೆಶ್ಚನ್ ಐದು ಅಂಕಗಳಿಗೆ, ಫೋರ್ತ್ ಮೇನ್ ಕ್ವೆಶ್ಚನ್ ಐದು ಅಂಕಗಳಿಗೆ, ಫಿಫ್ತ್ ಮೇನ್ ಕ್ವೆಶ್ಚನ್ ಐದು ಅಂಕಗಳಿಗೆ, ಸಿಕ್ಸ್ತ್ ಮೇನ್ ಕ್ವೆಶ್ಚನ್ ಹತ್ತು ಅಂಕಗಳಿಗೆ, ಸೆವೆಂತ್ ಮೇನ್ ಕ್ವೆಶ್ಚನ್ ಐದು ಅಂಕಗಳಿಗೆ. ಸೆವೆಂತ್ ಮೇನ್ ಕ್ವೆಶ್ಚನ್ ಮುಂದುವರೆದ ಭಾಗ ಕಾಣ್ಬೋದು, ಐದನೇ ಪ್ರಶ್ನೆ ಇಲ್ಲಿ ಮೇಲೆ. Next eighth question. So eighth main question ಹತ್ತು ಮಾರ್ಕ್ಸಿಗೆ. ಸೊ ಈ ರೀತಿಯಾಗಿ ಐವತ್ತು ಅಂಕಗಳನ್ನು ಬಳಸ್ಕೊಂಡು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ನೋಡಿದ್ರಲ್ಲ. ವಿಡಿಯೋ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡೋದನ್ನು ಮರಿಬೇಡಿ. ಧನ್ಯವಾದ.